ಇದ್ರೆ ಮಾತ್ರ ನಾನು ಮಾತಾಡ್ತಾ ಇರೋದು. ಇದ್ ಮಾತು ಕೇಳಿ ನಿಮ್ಮ ಮನೆಗೆ ಯಾರು ವಸೂಲಿ ಮಾಡ್ತಾರಲ್ಲ ಒಬ್ರ ಇಬ್ರು, ಅವ್ರನ್ನ ಮಾತ್ರ ಬೈತಾ ಇರೋದು. ಉಳ್ದವ್ರ ಬಗ್ಗೆ ಎಲ್ಲ ನನಗೂ ಗೌರವ ಅದೇ, ಎರಡು ಮಾತೇ ಇಲ್ಲ. ರತ್ನಕ್ಕನ ಊಟ ನಾನು ತಿಂದಿದ್ದೀನಿ, ಎಮ್ನ ಒಳ್ಳೆಯವಳು ಅಲ್ವಾ? ನೆಕ್ಸ್ಟ್ ಏನು ಹಂಗಂತೂ ನೀನ್ ಲೂಟಿ ಮಾಡಕ್ ಬಿಡಕತ್ತದ? ಹಾ, ನೀನ್ ಹಂಗೆ ಹೇಳೋದು, ಹಂಗಂತೆ ಹಿಂಗಂತೆ. ನಮಗೆ ಅಯ್ಯೋ ನಮ್ಮ ಮನೇಲಿ ಊಟ ಮಾಡ್ದಂತೆ, ಹೌದು ಊಟ ಮಾಡಿದೆ ನೀನು, ಸರಿ, ಇದ್ಯಾಕೆ ಹೇಳ್ದೆ ಮತ್ತೆ ಬಂದೆ, ನನ್ನ ಯಾಕೆ ಕಳ್ಳಂದೆ ಉಗ್ಸ್ಕೊಳಕ? ಹಾ, ಏನೋ ಒಂದು ಖುಷಿ. ಈ ಜನ್ಮ ಪೂರ್ತಿ ನನಗೆ ಗೊತ್ತಿದ್ದಂಗೆ ಅಂತ ಗಲೀಜು ಕೆಲ್ಸಗಳಿಗೆ ನಾವು ಹೋಗಲ್ಲ. ನನಗೆ ಆಗಿದ್ದು ನಂದೆಲ್ಲ ಕೇಸ್ಗಳಿತ್ತು, ನೀನು ಬರೀ ಎರಡೇ ಕೇಸ್ ಹೇಳಿರೋದು ನನ್ನ ಮೇಲೆ. ರವಿಯವರೇ, ನನ್ನ ಮ್ಯಾಗ ಏನೇನಿತ್ತು ಅಂತ ಎಲ್ಲ ನಿನಗೆ ತೆಗೆದು ಕಳಿಸ್ತೀನಿ. 3 ದಿನ ನಿದ್ದೆ ಮಾಡಲ್ಲ ನೀನು. ಬದುಕಿದೀವಿ ಜನಕ್ಕೋಸ್ಕರ, ಹೌದು ಆಗಿದೆ ನಿಜ. ಕೆಲವೆಲ್ಲ ಘಟನೆಗಳು ನಡೆದೋಗ್ಯವೆ, ಅದನ್ನೆಲ್ಲ ಮೀರಿ ಅದಕ್ಕೆ ಎಂಡಾಕಿ ಸಾಕಿ ಗಲಾಟೆ ಪಲಾಟೆ ಅಂತ ಹೇಳೇ ನಾನು MLA ಆಗಕ್ಕೆ ಬಂದಿದ್ದು. ಯಾ ಮಾಡ್ಬೇಕು ಅಂತ ನಿನ್ಗೆ ಒಪ್ಕೊಳಕ್ ಆಗ್ತದ ನಂಜೇಗೌಡ? ಹೌದು, ನಾನು ಅಕ್ಕಿ ತಿಂದಿದ್ ನಿಜ, ಏನೋ ಕಾರಣಾಂತರಗಳಿಂದ ಅವತ್ತು ದುಡ್ಡು ಇರಲ್ಲ ತಿಂದ್ಬಿಟ್ಟೆ ಅಂತ ಹೇಳಕ್ಕಾಗ್ತದ? ಹೌದು, ಹಾಲಾಗಿ ದುಡ್ಡು ಹೊಡೆದಿದ್ ನಿಜ, ಕಾರಣಾಂತರಗಳಿಂದ ಮಾಡಿಬಿಟ್ಟೆ, ಇನ್ ಬೇಡ ಅಂತ ಹೇಳು ನೋಡೋಣ. ನಾನು ಮಾಡಿರೋ ಕೆಲಸನೇ ಬೇರೆ, ನೀನು ಯಾವ್ಯಾವ್ದಕ್ಕೂ ತಂದಾಕ್ಬೇಡ. ಇಷ್ಟೇ. ನಾನು ರಾಜಕೀಯಕ್ಕೆ ಬಂದಾಗಿಂದ ಏನ್ ಮಾಡಿದ್ದೀನಿ, ನೀನ್ ರಾಜಕೀಯಕ್ಕೆ ಬಂದಾಗಿಂದ ಏನ್ ಮಾಡಿದ್ದೆ, ಪಬ್ಲಿಕ್ ಲೈಫ್ ಮಾತಾಡು, ಎಷ್ಟು ದಿನ ಬೇಕು ಮಾತಾಡೋಣ. ಇಲ್ಲ ಇನ್ನೂ ಮಾಡಬಾರ್ದು ಏನೋ ಮಾಡಿದ್ದೀನ ಹೇಳು. ಇನ್ನು ತಕ ಅದೇನೋ ಕೋಟೆಹಳ್ಳಿಯಾಗ ಯಾರೋ ಅವರಂತೆ, ನಿನ್ಕ ಹೊಸಕೋಟೆಗೆ ಯಾರ್ಯಾರೋ ಅವರಂತೆ, ತಗೊಂಡ್ ಬಾ, ಮತ್ತೆ ಬರ್ತೀನಿ ನಾನು. ಆಗ್ಬೋದಾ? ನಮ್ಮ ಜಿಲ್ಲಾಧ್ಯಕ್ಷರು ಒಂದ್ 2 ನಿಮಿಷ ಮಾತಾಡ್ತಾರೆ. ಇದು ಈ ಕಾರ್ಯಕರ್ತರನ್ನೆಲ್ಲ ರಕ್ಷಣೆ ಮಾಡ್ಕೊಳ್ಳೋದು ಬಿಜೆಪಿ ಪಕ್ಷದ ಹೊಣೆ, ನಮ್ಮ ಜಿಲ್ಲಾ ಅಧ್ಯಕ್ಷರದ್ದು ಕೂಡ ಹೊಣೆ ಇದೆ. ಹಾಗಾಗಿ ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ ಪತ್ರಕರ್ತ ಮಿತ್ರರೆಲ್ಲ. ಇದ್ರಲ್ವೇನ್ರಿ, ನನ್ನ ಜೊತೆ MLA ಆಗಿದ್ರು, ಹಂಗ ಹೇಳ್ತಾರ ಕೇಳ್ರಿ ಅದನ್ನ. ಡೆಫಿನೆಟ್ಲಿ ಎಲ್ಲಾರ ಹತ್ರ ಮಾತಾಡ್ತೀನಿ, ಯಾಕೆ ಮಾತಾಡತ್ತಪ್ಪ ಹಂಗಂತ ನಾವು ನಮ್ಮ ಪಾರ್ಟಿ ಬಿಟ್ಕೊಡಕತ್ತದ? ಅಲ್ಲಿ ನಮ್ಮ ಪಾರ್ಟಿ ಮಹೇಶ್ ಎದ್ದು ನಿಂತ್ಕಬಾ, ಹಾ ಬಿಟ್ಕೊಡಕತ್ತದ. ಆ ಜಾಯಮಾನ ನಂದಲ್ಲ. ಅಡ್ಜಸ್ಟ್ಮೆಂಟ್ ರಾಜಕೀಯ, ಪಾರ್ಟಿ ಪಾರ್ಟಿನ 4 ಕೋಟಿ ಇರ್ಲಿ, 40,000 ಓಟ್ ಇರ್ಲಿ, ಹಾ ಅವರು ಮಾತಾಡ್ತಾರೆ. ಏನಪ್ಪಾ ಮಹೇಶ್, ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಬಂದ್ರೆ ಎದುರುಗಡೆ ಮಾತಾಡಲ್ಲ ನೀವು? ಏ ಹೋಗ ಬರ ಹಿಂಗಂತೀರ? ಅಲ್ಲ ಅಲ್ಲ, ಹಿಂಗೆ ಹೋಗಲೇ ಬರಲ್ಲೇ ಅನ್ಕೊಳ್ಳೋದಿಲ್ಲ ನೋಡ, ಸಬ್ಬಿರೋರೆಲ್ಲ ನಾವೇ ಗಲೀಜು. ಹಾ, ನೀವೆಲ್ಲ ಹುಷಾರು, ಒಬ್ರಿಗೊಬ್ರು ಅಡ್ಜಸ್ಟ್ ನ್ಯಾರಮಾಗಿ ಇದ್ದೀರಿ, ಬೈಕೊಳ್ಳಲ್ಲ. ನಾವು ನೋಡಿ ಯಾವ ಗೌಂಡವ್ರ ಕತೆಗಳು ಎಲ್ಲಿಗೆ ಬಂದ್ರೆ ನೋಡಪ್ಪ, ಎಲ್ಲಾರು ಹಂಗೆ ಅನ್ಕೊಂತಾರೆ. ಗೌಂಡವ್ರಿಗೆ ಕಿತ್ಲಾಡ್ ಸಾಯ್ತಾರ ಮಕ್ಳು, ಸಾಯ್ಲಿ ಬಿಡತ್ತ ನೋಡು. 500 ಖುಷಿ. ಅಯ್ಯೋ ಆ? ರೈಟ್, ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಮುಂದಿನ ದಿನಗಳಲ್ಲಿ ಈ ಗಬ್ಬು ವಿರುದ್ಧ ನಾವು ಹೋರಾಟ ಇದ್ದೇ ಇರ್ತದೆ. ಮಾಲೂರು ತಾಲೂಕಿನ ಜನತೆಯ ಒಂದು ಸಪೋರ್ಟ್ ನನಗ್ ಬೇಕಷ್ಟೇ. ನೀವೆಲ್ಲ ನನ್ನ ಜೊತೆ ಇದ್ದೀನಿ ಅಂತ ಹೇಳ್ರಿ, ಇದನ್ನು ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ.